ಓಕೆ. ಹರೇ ಕೃಷ್ಣ ಕಲಾ.
ಹರೇ ಕೃಷ್ಣ.
ಸೊ ಈ ಸೆಷನ್ ಬಂದು ಲಾಸ್ಟ್ ಪ್ರೀವಿಯಸ್ ಏನ್ ಡೌಟ್ ಇತ್ತು ಅದ್ರದ್ದೇ ಕಂಟಿನ್ಯೂಷನ್ ಸೆಷನ್ನು. ಇದ್ರ ಒಳಗೆ ಸ್ವಲ್ಪ ಹೈಯರ್ ಲೆವೆಲ್ ಕ್ವಶನ್ಸ್. ಫಸ್ಟ್, ನಾವು ಯಾಕೆ ಭಗವದ್ಗೀತಾನ ಓದಬೇಕು?
ಓಕೆ, ಯಾಕೆ ಓದಬೇಕು ಅಂದ್ರೆ, ನಾವು ಪ್ರತಿಯೊಂದು ಮಿಷಿನ್ ತಯಾರಿಸುವಾಗ್ಲೂ ಅದ್ರ ಜೊತೆಗೆ ಒಂದು ಮ್ಯಾನ್ಯುಯಲ್ ಬರುತ್ತೆ. ಫೋನ್ ಆಗ್ಲಿ, ಒಂದು ವಾಷಿಂಗ್ ಮಿಷಿನ್ ಆಗ್ಲಿ, ಅದ್ರ ಜೊತೆ ಒಂದು ಮ್ಯಾನ್ಯುಯಲ್ ಬರುತ್ತೆ, ಅದನ್ನ ಹೇಗೆ ಆಪರೇಟ್ ಮಾಡಬೇಕು ಅಂತ. ಹಾಗೇನೆ ನಮ್ಮ ಹ್ಯೂಮನ್ ಲೈಫ್ ಏನಿದೆಯೋ ಅಥವಾ ಈ ಜಗತ್ತೇನಿದೆಯೋ ಅದು ಒಂದು ಮಿಷನ್ ತಾನೆ. ಅದು ಹೆಂಗೆ ಆಪರೇಟ್ ಆಗ್ತಾ ಇದೆ, ನಾವು ಹೆಂಗೆ ಆಪರೇಟ್ ಮಾಡಬೇಕು ಅನ್ನೋದು ಭಗವದ್ಗೀತೆಯಲ್ಲಿ ಇದೆ. ಭಗವದ್ಗೀತೆ 5 ಇಂಪಾರ್ಟೆಂಟ್ ಟಾಪಿಕ್ಸ್ ಇದೆ. ಓಕೆ, ಅದನ್ನ ಆಮೇಲೆ ನಾನು ಸೆಷನ್ ನಡೆಯುವಾಗ ಹೇಳ್ತೀನಿ. ಇಂಪಾರ್ಟೆಂಟ್ ಆಗಿ ಏನಂದ್ರೆ, ಈ ಜಗತ್ತಂದ್ರೆ ಏನು, ಪ್ರಕೃತಿ ಅಂದ್ರೆ ಏನು, ಭಗವಂತ ಅಂದ್ರೆ ಏನು, ನಾನ್ ಯಾರು, ನನಗೂ ಈ ಜಗತ್ತಿಗೂ ಭಗವಂತನಿಗೂ ಏನು ಕನೆಕ್ಷನ್, ಈ ಪ್ರಕೃತಿಗೂ ನನಗೇನು ಕನೆಕ್ಷನು, ಇವೆಲ್ಲ ಭಗವದ್ಗೀತೆಯಲ್ಲಿ ಇರೋದ್ರಿಂದ ಅದೆಲ್ಲ ಗೊತ್ತಿಲ್ಲದೆ ಕೂಡ ಬದುಕ್ಬೋದು. ಇವಾಗ ನಾವು ಮೊಬೈಲು ಮ್ಯಾನ್ಯುಯಲ್ ಓದನ್ನು ನಡೆಸ್ತೀವಿ, ಇಲ್ಲ ಅಂತಿಲ್ಲ, ಬಟ್ ಓದಿದ್ರೆ ಎಲ್ಲಾ ಫೀಚರ್ಸು ನಾವು ಯೂಸ್ ಮಾಡೋಕ್ಕಾಗತ್ತೆ. ಹಾಗೆ ನಮ್ಮ human potential, highest human potential ತನಕ ನಾವು ಹೋಗಕ್ಕೆ ಆಗತ್ತೆ ಯಾವಾಗ ಈ ಮ್ಯಾನ್ಯುಯಲ್ನ ಓದಿದ್ರೆ, ಪೂರ್ತಿಯಾಗಿ ತಿಳ್ಕೊಂಡ್ರೆ ಅಷ್ಟೆ.
ಮತ್ತೆ ಸೆಕೆಂಡ್ ಕಲಾ, ನೀವು ನನ್ಗೆ ಯಾವತ್ತು ಮಾತಾಡಿದ್ದು ಗೀತಾ ಜಯಂತಿ ದಿವಸ ಹೇಳಿದ್ರೆ, Vasudha ಇವತ್ತು ಗೀತಾ ಜಯಂತಿ, ಒಂದು ವರ್ಸ್ ಆದ್ರೂ ಓದಿ ಅಥವಾ ಇವತ್ತು ಸ್ಟಾರ್ಟ್ ಮಾಡಿ ಗೀತಾ ಅಂತ ಹೇಳಿದ್ರೆ, ನಾನು ತುಂಬಾ ದಿವಸದಿಂದ ಮನೇಲಿ ಬುಕ್ ಇತ್ತು, ಒಂದೆರಡು ಸಲ ಓಪನ್ ಮಾಡಿ ಏನು ಅರ್ಥ ಆಗ್ತಾ ಇಲ್ಲ ಅಂದ್ಬಿಟ್ಟು ಮುಚ್ಚಿಟ್ಟಿದ್ದೆ. ಬಟ್ ಅವತ್ತು ಓದಿದಾಗ ಡೆಫಿನೆಟ್ಲಿ ಇನ್ನೊಂದು ಹೇಳ್ಬೇಕಂದ್ರೆ, ಅವತ್ತು ನಮ್ಮ ಬಾವ ಕ್ಲಾಸಸ್ ಮಾಡ್ತಾರೆ ಈವ್ನಿಂಗ್ ಟೈಮು, ಮಕ್ಕಳಿಗೆ ಸುಮ್ಮನೆ ಹಾಗೆ ಮಾಡ್ತಾರೆ. ಅವ್ರ ಕ್ಲಾಸ್ ಅಟೆಂಡ್ ಮಾಡಿ ಕಲ್ದು ಓಕೆ I should learn ಅಂತ ಅನ್ನಿಸ್ತು. ಹಾಗಾಗಿ ಇದನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆದ್ರಿಂದ ಎಲ್ಲರಿಗೂ ಗೀತಾ ಜಯಂತಿ ಇಂಪಾರ್ಟೆನ್ಸ್ ಏನು ಅಂತ ಹೇಳ್ತೀರಾ?
ಓಕೆ, ಸಿ, ನಮ್ಮ ಬದುಕಲ್ಲಿ ನಾನು ತುಂಬಾ ತುಂಬಾ ನ್ಯಾಚುರಲ್ ಒಂದು ಎಕ್ಸಾಂಪಲ್ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ನಮ್ಮ ಬದುಕಲ್ಲಿ ನಮ್ಮ ಆತ್ಮೀಯರು ಇರ್ತಾರೆ, ಅವ್ರನ್ನ ನಾವು ಚೆನ್ನಾಗಿ ನೋಡ್ಕೋತೀವಿ, ಎಲ್ಲ ತರದ ಪ್ರೀತಿ ಎಲ್ಲ ತೋರಿಸ್ತೀವಿ. ಆದ್ರೂ ಅವ್ರದ್ದೊಂದು ಬರ್ತ್ಡೇ ಅಂದಾಗ ನಮ್ಗೊಂದೊಂದು ಸ್ಪೆಷಲ್ ಡೇ, ಅದೊಂದು way of showing special interest, special love ತೋರ್ಸೋದಕ್ಕೆ ಅವಕಾಶ ಅಲ್ವಾ? ಹಾಗೆ Gita Jayanti is the day that Bhagavad Gita was born.
ಅವತ್ತು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷ ಏಕಾದಶಿ ದಿವಸ ಬಂದು ಕೃಷ್ಣ ಅರ್ಜುನನಿಗೆ ಭಗವದ್ಗೀತೆನ ಹೇಳಿದ್ದು. ಭಗವದ್ಗೀತಾ ಅಂದ್ರೆ, ಗೀತಾ ಅಂದ್ರೆ ಸಾಂಗ್, ಭಗವದ್ ಅಂದ್ರೆ ಭಗವಾನ್, song of God. That song of God was sung on that day. So ಆವತ್ತಿನ ದಿವಸ ನಾವು ಓಕೆ, ಒಂದು ಎಕ್ಸ್ಟ್ರಾ ನಾವು ಭಗವದ್ಗೀತೆ ಪ್ರತಿ ಒಂದು ಇದು ತೋರ್ಸೋಣ, ನಮ್ಮ ಒಂದು ಶ್ರದ್ಧೆನ ತೋರ್ಸೋಣ ಅನ್ನೋದು ಒಂದು. ಸೊ ಮೆನಿ ಪೀಪಲ್ ಅವತ್ತಿನ ದಿವಸ ಭಗವದ್ಗೀತೆನ ಫುಲ್ ಓದ್ತಾರೆ, ಓಕೆ, ಅಥವಾ ಜಾಸ್ತಿ ಪ್ರಚಾರ ಮಾಡ್ತಾರೆ. Things like that. They do different different ways of celebrating Bhagavad Gita.
Okay, ಅಂದ್ರೆ ಅವತ್ತು ಭಗವಾನ್ ಕೃಷ್ಣ ಅವರು ಅರ್ಜುನನ್ಗೆ ಭಗವದ್ಗೀತಾ ಹೇಳಿದಂತಹ ದಿನ.
ಹೌದು.
ಓಕೆ, ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಅಂದ್ರೆ, ನಾವು ಭಗವದ್ಗೀತಾನ ಓದುವಾಗ ಅಥವಾ ಕಲಿಯುವಾಗ ಯಾವ ರೀತಿ ಕಲಿಬೇಕು ಮತ್ತೆ ಯಾವ ರೀತಿ ಕಲಿಬಾರ್ದು, ಈ ಎರಡು ಹೇಳಿ ಅಲ್ಲ.
ಓಕೆ, ಅದಕ್ಕೆ ಆನ್ಸರು ಕೃಷ್ಣನೇ ಭಗವದ್ಗೀತೆಯಲ್ಲಿ ಚಾಪ್ಟರ್ 4 ವರ್ಸ್ 3 ಅಲ್ಲಿ ಹೇಳಿದ್ದಾರೆ. ಏನ ಆ ಚಾಪ್ಟರ್, ಆ ವರ್ಸ್ನ ನಾನು ಇನ್ನೊಂದ್ಸರಿ ರಿಪೀಟ್ ಮಾಡ್ತೀನಿ ಇಲ್ಲಿ. ಓಕೆ, ಸ ಏವಾಯಂ ಮಯಾ ತೇದ್ಯ ಯೋಗ ಪ್ರೋಕ್ತ ಪುರಾತನಃ ಭಕ್ತೋಸಿ ಮೇ ಸಖಾ ಚೇತಿ ರಹಸ್ಯಂ ಹೇತದುತ್ತಮಂ. ಅಂದ್ರೆ ಏನು? ಟ್ರಾನ್ಸ್ಲೇಷನ್ ಓದ್ತೇನೆ. That very ancient science of the relationship with the Supreme is today told by me to you because you are my devotee as well as my friend. Therefore, you can understand the transcendental mystery of this science. ಅಂದ್ರೆ ಕೃಷ್ಣನೇ ಹೇಳ್ತಿರೋದೇನು, ನೀನು ಈ ನಾಲೆಜ್ ಅನ್ನ ನಿನ್ ಕೈಲಿ ಅರ್ಥ ಮಾಡ್ಕೊಳ್ಳೋಕ್ಕಾಗುತ್ತೆ ಅರ್ಜುನ, ಯಾಕೆಂದ್ರೆ ನೀನು ನನ್ನ ಡಿವೋಟಿ ಮತ್ತೆ ನೀನು ನನ್ನ ಫ್ರೆಂಡ್. ನಾನು ಇವತ್ತು ಈ ಏನ್ಷಿಯಂಟ್ ಸೈನ್ಸ್ ಅದನ್ನ ನಾನು ನಿನಗೆ ಇವತ್ತು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂತ. ಅಂದ್ರೆ ಏನು, ಭಗವದ್ಗೀತೆ ಓದೋದಿಕ್ಕೆ ಬೇರೆ ಯಾವ ಕ್ವಾಲಿಫಿಕೇಶನ್ ಬೇಡ. ನಾನು ರಿಚ್ಚಾ, ಪುವರ, ಇಂಟೆಲಿಜೆಂಟಾ, ಅನ್ಇಂಟೆಲಿಜೆಂಟಾ, ಲಿಟ್ರೇಟಾ, ನಾನ್ ಲಿಟ್ರೇಟಾ, ಅವೆಲ್ಲ ಯಾವ ಥರದ ಕ್ವಾಲಿಫಿಕೇಶನ್ ಇಲ್ಲ. ಬೆಳಗ್ಗೆ ಓದ್ಬೇಕಾ, ಸಂಜೆ ಓದ್ಬೇಕಾ, ಏನೂ ಇಲ್ಲ. ಬಟ್ ಒಂದು ಕ್ವಾಲಿಫಿಕೇಶನ್ ಏನಂದ್ರೆ ನಾವು we should be non envious of Krishna. ಅಂದ್ರೆ ಅಟ್ಲೀಸ್ಟ್ ಡಿವೋಟಿ ಅಂದ್ರೆ, ಡಿವೋಟಿ ಅಂದ್ರೆ ಏನು, ಡಿಫ್ರೆನ್ಸ್ ಏನು ಡಿವೋಟಿಗೂ ನಾಟ್ ಡಿವೋಟಿಗೂ ಏನ್ ಡಿಫ್ರೆನ್ಸ್ ಅಂದ್ರೆ, not devotee for example Hiranyakashipu ಆಗಿರ್ಬೋದು ಅಲ್ವಾ, ಎಲ್ಲರಿಗೂ ಗೊತ್ತಿರುತ್ತೆ ಹಿರಣ್ಯಕಶಿಪು ಆ ಥರ. They are envious of God. ಅಂದ್ರೆ ಗಾಡ್ ಇಲ್ಲ, ನಾನೇ ಭಗವಂತ, ಆ ಒಂದು ಕ್ವಾಲಿಟಿನ ಇರಬಾರ್ದು. That is not a quality of a devotee. That is not the quality of a friend. Arjuna ಹೇಗೆ ಕಲಿತ್ನೋ ಹಾಗೆ ನಾವು ಅರ್ಜುನನ ಒಂದು ಭಾವದಿಂದ ಕಲಿಬೇಕು. We should be a student, we should be a devotee, we should be a friend. Friends are not envious of their friends. ಆ ಒಂದು ಭಾವದಲ್ಲಿ ಕಲಿಬಾರ್ದು, ಅದು ಬರೋದಿಲ್ಲ. ಕೆಲವರು ಇರ್ತಾರೆ ಬೇರೆ ಮತದವರು, ಬೇರೆ ಅವರು ಅದನ್ನ ಭಗವದ್ಗೀತೆನ ಏನೋ ಮೇ ಬಿ ತಪ್ಪಾಗಿ ಹೇಳೋದಕ್ಕೋಸ್ಕರ ಅಥವಾ ಅವ್ರದೇ ಓನ್ ಇಂಟರ್ಪ್ರಿಟೇಷನ್ಸ್ ಕೊಡೋಕ್ಕೋಸ್ಕರ ಎಷ್ಟೋ ವರ್ಷನ್ಸ್ ಇದೆ, ಪೊಲಿಟಿಷಿಯನ್ಸ್ ಬರೆದಿರೋ ವರ್ಷನ್ಸ್ ಇದೆ, ಎಲ್ಲ ಇದೆ. ಬಟ್ ನಾವು ಅರ್ಜುನ ಹೇಗೆ ಕಲಿತ್ನೋ ಹಾಗೆ ಕಲಿಬಹುದು, ಹಾಗೆ ಕಲಿಬೇಕು. Arjuna can be a warrior, is a politician also of his age. But ಆ ಜಾಗದಲ್ಲಿ ಆ ಟೈಮಲ್ಲಿ ಕೃಷ್ಣ ಅರ್ಜುನ ಹೇಳ್ತಾನೆ, ನಿನಗೆ ಗೊತ್ತು, you are my guru. ಅದೂ ಬರುತ್ತೆ, ಫಸ್ಟ್ ಚಾಪ್ಟರ್ ಆಫ್ ಭಗವದ್ಗೀತೆಯಲ್ಲಿ ಬರುತ್ತೆ. ಅರ್ಜುನ ಹೇಳ್ತಾನೆ, ನನಗೆ ಇವಾಗ ಏನ್ ಮಾಡ್ಬೇಕು ಗೊತ್ತಿಲ್ಲ ಅರ್ಜುನ, ನೀ ಹೇಳು, I have considered you as my guru, ನೀನ್ ಹೇಳು, ನನ್ಗೆ ಅರ್ಥ ಮಾಡಿಸು ಅಂತ ಹೇಳ್ತಾನೆ. ಸೊ ಆ ಒಂದು ಹ್ಯೂಮಿಲಿಟಿ, ಆ ಒಂದು ಡಿವೋಷನ್ ಇಂದ ಕಲಿಬೇಕು ಅಷ್ಟೇ ಕ್ವಾಲಿಫಿಕೇಶನ್ ಇರಬೇಕಾದ್ದು.
ಓಕೆ, ಅಂದ್ರೆ ಒಳ್ಳೆ ಸ್ಟೂಡೆಂಟ್ ಆಗಿ,
ಒಳ್ಳೆ ಸ್ಟೂಡೆಂಟ್ ಆಗಿ, ಏನ್ ಹೇಳ್ತೀವಿ ಈಗ, ಟೀಚರ್ನೇ ಚಾಲೆಂಜ್ ಮಾಡೋ ಸ್ಟೂಡೆಂಟ್ ಆಗಿ ಓದಬಾರ್ದು.
ಒಳ್ಳೆ ಸ್ಟೂಡೆಂಟ್.
ಖಂಡಿತವಾಗ್ಲೂ ನೀವು ಕೇಳ್ತಾರ ಕ್ವೆಶನ್ಸ್ ಕೇಳ್ಬೋದು. ಅದು ಕೃಷ್ಣ ಹೇಳಿದಾನೆ ಭಗವದ್ಗೀತೆ, ಪರಿಪ್ರಶ್ನೇನ ಸೇವೆಯ. ಒಂದು ಪ್ರತಿ ಸಾರಿ ಅರ್ಜುನ ಕ್ವೆಶನ್ ಕೇಳುವಾಗ್ಲೂ Krishna never discouraged. Krishna always encourage questions. Good teacher will always encourage questions. Question ಕೇಳಿ ಕಲೀರಿ, ಬಟ್ ಭಗವಂತನ ಪ್ರತಿ ಎನ್ವಿಯಸ್ ಆಗಿ ಚಾಲೆಂಜ್ ಮಾಡೋ ತರ, ಈ ಹಿರಣ್ಯಕಶಿಪು ಚಾಲೆಂಜ್ ಮಾಡ್ತಾನಲ್ಲ, ಆ ಒಂದು ಮನೋಭಾವದಿಂದ ಓದಬಾರದು.
Okay, question the question, not the guru.
Yes.
Okay, ಮತ್ತೆ ಹೇಗೆ ಓದಬಾರ್ದು ಅಂದ್ರೆ, ಲೈಕ್ ಎನ್ವಿಯಸ್ ಆಗಿರ್ಬೆ ಅಂದ್ರೆ ಒಂದು ಕೋಪ ಇಟ್ಕೊಂಡು ಅಥವಾ ರಿವೆಂಜ್ ತಗೊಳ್ಳೋದು ಅಥವಾ ಗಾಡ್ನ ಕ್ವಶನ್ ಮಾಡೋ ತರ ಓದಬೇಡಿ, ಅದ್ರಲ್ಲಿರೋ ಸಾರನ ತಗೊಳ್ಳಿ ಅನ್ನುವಂಥದ್ದು.
ಹೌದು, Correct.
ಅನ್ನೋಕಲ್ಲ.
ಹೌದು.
Okay, thank you so much ಕಲಾ. ಮತ್ತೆ ನಾವು ಯಾವ ರೀತಿ ಸ್ಟಾರ್ಟ್ ಮಾಡ್ತೀವಿ, ಯಾವ ರೀತಿ ಎಂಡ್ ಮಾಡ್ತೀವಿ, ಇದನ್ನ ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡ್ತೀರಾ? ನಮ್ಮ ಭಗವದ್ಗೀತೆನ ನಾವು ಯಾವ ರೀತಿ ಹೇಳ್ಕೊಡಕ್ ಹೋಗ್ತಾ ಇದ್ದೀವಿ. ಓಕೆ, ಯಾಕೆ ಅಂದ್ರೆ ಒಂದು ಸ್ಟ್ರಕ್ಚರ್ಡ್ ಅನ್ನೋದು ಅವ್ರಿಗೆ ಕರೆಕ್ಟಾಗಿ ಗೊತ್ತಾದ್ರೆ, ಅಥವಾ ನನಗೂ ಕೂಡ, ನಾನು ನಿಮ್ಮಿಂದ ಕಲ್ತಾ ಇರೋದು, ನನಗೂ ಕೂಡ ಏನಾದರೂ structured how it will go, ಅದ್ರ ಜೊತೆಗೆ ನಾನು ಏನು ಪಾಲಿಸ್ಬೇಕು.
ಓಕೆ, ಅದು ಒಂದು ಶುರು ಮಾಡೋಕ್ ಮುಂಚೆ ಇನ್ನೊಂದು ವಿಷಯ ವ್ಯೂವರ್ಸ್ಗೆ ಹೇಳಕ್ ಇಷ್ಟಪಡ್ತೀನಿ ನಾನು. ಈ ಒಂದು ಭಗವದ್ಗೀತೆನ ಬರೀ ಅಡಲ್ಟ್ಸ್, ನಾನು ಹೇಳ್ತಾ ಇರೋದನ್ನ ಬರೀ ಅಡಲ್ಟ್ಸ್ಗೆ ಅರ್ಥ ಆಗುತ್ತೆ ಅಂತ ಅನ್ಕೋಬೇಡಿ. ಟೀನೇಜರ್ಸ್ ಯಾಕೆ ಮಕ್ಕಳು ಕೂಡ, ಯಾರಿಗೆ ನಾನು ಹೇಳೋ ಮಾತು ಭಾಷೆ ಅರ್ಥ ಆಗುತ್ತೋ, English ಕೆಲವೊಂದು ನಾವು ಇಂಗ್ಲೀಷಲ್ಲೂ ಹೇಳ್ತೀವಿ, ಸೊ ಅದು ಅರ್ಥ ಆಗುತ್ತೋ ಇಲ್ಲ, ಅರ್ಧಂಬರ್ಧ ಅರ್ಧ ಅರ್ಥ ಆದ್ರೂ ಪರವಾಗಿಲ್ಲ, ಅಂಥವರು ಈ ವಿಡಿಯೋಸ್ ನೋಡಬಹುದು. ಆಮೇಲೆ ಇನ್ನೊಂದು ರೀಸನ್ ಏನಕ್ಕೆ ಭಗವದ್ಗೀತೆ ಮಕ್ಕಳಿಗೆ ಮತ್ತೆ ಟೀನೇಜರ್ಸ್ಗೆ ತೋರಿಸ್ಬೇಕು ಅಂದ್ರೆ, ಮಕ್ಕಳಲ್ಲಿ ಮತ್ತೆ ಟೀನೇಜರ್ಸ್ ಅಲ್ಲಿ ಈ ಕಲ್ಚರ್ ಅನ್ನೋದು ಬಿಟ್ಟು ಹೋಗ್ತಾ ಇದೆ. ಬೇರೆ ಕಡೆ ಕೊರಿಯನ್ ಕಲ್ಚರು, ಪಾಪ್ ಕಲ್ಚರು ಇವೆಲ್ಲ ಬರ್ತಾ ಇದೆ ಅನ್ನುವಾಗ ಅದನ್ನ ತೆಗಿಯಕ್ಕೆ, ಅದನ್ನ ಸ್ಟಾಪ್ ಮಾಡಕ್ಕೆ ಎಷ್ಟೋ ಪೇರೆಂಟ್ಸ್ ಟ್ರೈ ಮಾಡ್ತಿರ್ತಾರೆ. ನನ್ನ ಒಂದು ಸಜೆಷನ್ ಏನಂದ್ರೆ, ಒಂದು ಕಲ್ಚರ್ ಇನ್ಫ್ಲೂಯೆನ್ಸ್ನ ಸ್ಟಾಪ್ ಮಾಡಕ್ ಬದಲು ನಮ್ಮ ಈ ಒಂದು ಜ್ಞಾನನ ಮಕ್ಕಳಿಗೆ ಕೊಟ್ರೆ ಆಟೋಮ್ಯಾಟಿಕ್ ಆಗಿ ಅದೆಲ್ಲ ದೂರ ಹೋಗುತ್ತೆ. ಸೊ ಆ ಕಾರಣದಿಂದ ಮಕ್ಕಳು ಕೂಡ ಕೇಳಲಿ ಈ ಫುಲ್ ಸೀರೀಸ್ನ ಅಂತ ನಾನು ಇಷ್ಟಪಡ್ತೀನಿ. So that it will be benefited. ಅರ್ಥ ಆಗಲ್ಲ ಅಂತ ಮಾತ್ರ ಅನ್ಕೋಬೇಡಿ, ಚಿಕ್ಕ ಮಕ್ಕಳು ಕೂಡ ಅರ್ಥ ಆಗುತ್ತೆ. ಎಕ್ಸಾಂಪಲ್ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನನ್ನ ಮಗ 6ನೇ, 6 ಇಯರ್ಸ್ ಓಲ್ಡ್, ಇವಾಗ ಇನ್ನೂ ಫಸ್ಟ್ ಸ್ಟ್ಯಾಂಡರ್ಡ್ ಹೋಗ್ತಾ ಇದ್ದ. ಆವಾಗ ಭಗವದ್ಗೀತೆ ಹೇಳ್ಕೊಟ್ಟಿದ್ದು ಅವನ ಜೀವನದಲ್ಲಿ ಎಷ್ಟು ಯೂಸ್ ಆಗಿದೆ ಅಂತ ನಾನು ಸೆಷನ್ ಮಾಡುವಾಗ ಯಾವಾಗಾದ್ರೂ ಮಧ್ಯದಲ್ಲಿ ಹೇಳ್ತೀನಿ. ಬಟ್ ತುಂಬಾ ಯೂಸ್ ಆಗಿದೆ. He 6 years old ಅಷ್ಟೇನೆ. ಪೂರ್ತಿ ಕಲ್ತ್ಬಿಟ್ನಾ ಭಗವದ್ಗೀತಾ? ಇಲ್ಲ. ಆ ಸ್ವಲ್ಪ ಕಲ್ತರೂ ಕೂಡ ಸಾಕು, ಅವನಿಗೆ ಹೆಲ್ಪ್ ಆಗ್ತಾ ಇದೆ. ಸೊ ಆ ಕಾರಣದಿಂದ ನೀವು ಇದ್ ಮಾಡಿ ಅಂತ. ಓಕೆ, ನಾವು ಹೆಂಗೆ ಇವಾಗ ಸೆಷನ್ನ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ, ಭಗವದ್ಗೀತೆಯಲ್ಲಿ ಟೋಟಲಿ 18 ಚಾಪ್ಟರ್ಸ್ ಇದೆ. ಓಕೆ, 800 ಶ್ಲೋಕಾಸ್ ಇದೆ, 800 ಶ್ಲೋಕಾಸ್ ವರ್ಸಸ್ ಇದೆ. ನಾವು this is a conversation between Arjuna and Krishna. Okay, ಇದು conversation. First Arjuna will be confused, ಆಮೇಲೆ ನೀನೇ ಹೇಳು ಕೃಷ್ಣ ಅಂತ ಹೇಳ್ತಾನೆ, ಆಮೇಲೆ ಕೃಷ್ಣ ಹೇಳ್ತಾನೆ, ಆಮೇಲೆ Arjuna has doubts, again Krishna will solve, again ಹೀಗೆ ಹೀಗೆ ನಡೀತಾ ಇರುತ್ತೆ. ಸೊ ನಾವು ಈ ಒಂದು ಇದರಲ್ಲಿ ಫಾರ್ ಎಕ್ಸಾಂಪಲ್ ಎಲ್ಲ ಶ್ಲೋಕಗಳು ಹೇಳಬಹುದು. ಎಷ್ಟೋ ಶ್ಲೋಕಗಳು ಬರೀ ಎಷ್ಟೋ ಚಾನೆಲ್ಸ್ ಅಲ್ಲಿ ಬರೀ ಶ್ಲೋಕ ರೆಸಿಟೇಷನ್ ಇದೆ, ಆ ಒಂದು ಇದೆ, ಪರವಾಗಿಲ್ಲ. ಬಟ್ ನಾವು ಇಲ್ಲಿ ಫೋಕಸ್ ಮಾಡ್ತಿರೋದು ಸಮ್ಮರಿ ಆಫ್ ಭಗವದ್ಗೀತಾ.
ಓಕೆ.
ಸಮ್ಮರಿ ಆಗಿ ಅಂದ್ರೆ ಫುಲ್, ಅಂದ್ರೆ ಅದರ ಸಾರ ಏನು, ಸಾರ ಏನು ಅಂತ ಹೇಳ್ತೀವಿ. ಅದಕ್ಕೋಸ್ಕರ ನಾವು ಆಯ್ಕೆ ಮಾಡ್ಕೊಂಡ್ರ ಒಂದು ಮೆಥಡ್ ಬಂದು, ಫಾರ್ ಎಕ್ಸಾಂಪಲ್ ಈ ಚಾಪ್ಟರ್ 1 ಅಲ್ಲಿ ವರ್ಸ್ 1 ಇಂದ ವರ್ಸ್ 8 ವರೆಗೂ, ಓಕೆ, ಇದೊಂದು ಕಾನ್ಸೆಪ್ಟ್ ಇದೆ, ಇದು ಫುಲ್ಲು ಅರ್ಜುನನ ಡೌಟ್ಸು ಅಂತ. ಓಕೆ, ಸೊ ಆ ಡೌಟ್ಸ್ನೆಲ್ಲ ಹೇಳ್ತೀವಿ, ಸಮ್ಮರಿಯಾಗಿ ಹೇಳ್ತೀವಿ. ಆಮೇಲೆ ನೆಕ್ಸ್ಟ್ 10 ವರ್ಸು, ನೆಕ್ಸ್ಟ್ ವಿಡಿಯೋ ಅಲ್ಲಿ ಒಂದು 10 ವರ್ಸು, ಅದು 8 ವರ್ಸು, 12 ವರ್ಸು, it depends ಅದ್ರ ಮೇಲೆ. ಸೊ ಒಂದೊಂದು ಕಾನ್ಸೆಪ್ಟ್ ಆಗಿ ಹೋಗ್ತೀವಿ, Concept wise, concept wise. First doubts ಎಲ್ಲ, ಆಮೇಲೆ ಕೃಷ್ಣನ ಒಂದು ಆನ್ಸರ್ಸು, ಆಮೇಲೆ ಮತ್ತೆ ಅರ್ಜುನನ ಒಂದು ಡೌಟ್ಸು, ಆ ಥರ ಕಾನ್ಸೆಪ್ಟ್ ವೈಸ್ ಹೋಗ್ತೀವಿ. ಸೊ ಸಮ್ಮರಿ ಇರುತ್ತೆ. ಅದರಲ್ಲೂ ಇಂಪಾರ್ಟೆಂಟ್ ಶ್ಲೋಕಗಳ ನಂಬರ್ಸ್ ಅನ್ನು ಹೇಳ್ತೀನಿ, ಆ ಶ್ಲೋಕನು ಒಂದು ಸಾರಿ ರಿಸೈಟ್ ಮಾಡ್ತೀನಿ. ಅದು ಯಾಕೆ ಅದು ಇಂಪಾರ್ಟೆಂಟ್ ಅಂದ್ರೆ, not because ಅದು ಬಂದು ಅದು ಏನ್ ಹೇಳ್ತೀವಿ, ಅದು ಪವರ್ಫುಲ್ಲು ಏನ ಮಂತ್ರ ಆ ಥರ ಅಲ್ಲ. ಅದು ಅದು ನಮಗೆ ಜ್ಞಾಪಕ ಇಟ್ಕೊಳ್ಳೋಕ್ಕೆ, ಆ ಒಂದು ಕಾನ್ಸೆಪ್ಟ್ನ ಜ್ಞಾಪಕ ಇಟ್ಕೊಳ್ಳೋಕ್ಕೆ ನಮಗೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಅದು ಒಂದು ರೀಸನ್. ಇನ್ನೊಂದು ರೀಸನ್, ಭಗವಂತನ ಆಕ್ಚುಯಲ್ ವರ್ಸ್, the Sanskrit ವರ್ಸ್ನ ನಾವು ಕಲಿಯೋಕ್ಕೆ ಟ್ರೈ ಮಾಡಿ ಹೇಳಿದಾಗ ನಮಗೆ ಇನ್ನೂ ಜಾಸ್ತಿ ಬೆನಿಫಿಟ್ ಬರುತ್ತೆ ಅನ್ನೋ ಒಂದು ಕಾರಣ. ಒಂದು ಕಾನ್ಸೆಪ್ಟ್ನ ರಿಮೆಂಬರ್ ಮಾಡ್ಕೊಳ್ಳೋಕೆ, ಇನ್ನೊಂದು ಆ ಶ್ಲೋಕ, ಒಂದು ಶ್ಲೋಕ which ever is easy, ಅದನ್ನ ಅಟ್ಲೀಸ್ಟ್ ಹೇಳಕ್ಕಾದ್ರೆ ನಮಗೆ ಆ ಶಬ್ದದ ಪವರ್ ನಮಗೆ ಬೆನಿಫಿಟ್ ಬರುತ್ತೆ ಅನ್ನೋದಕ್ಕೋಸ್ಕರ. This is the structure we will follow. And so 800 shlokas ಇದೆ ಅಂದ್ರೆ ಅಪ್ರಾಕ್ಸಿಮೇಟ್ಲಿ 10 10 10 10 shlokas ಅಂದ್ರೆ ನಮ್ದು ಒಂದು 80 ಎಪಿಸೋಡ್ಸ್ ಬರುತ್ತೆ ಅಪ್ರಾಕ್ಸಿಮೇಟ್.
ಓಕೆ ಕಲಾ, ಸೊ thank you. ಈ ವಿಡಿಯೋದಲ್ಲಿ ನಾವು ಹೇಗೆ ಹೇಳ್ಕೊಡ್ತಾರೆ ಕಲಾ ಅವರು ಅನ್ನೋದು ತಿಳ್ಕೊಂಡಿದ್ದೀವಿ. ಸೊ ಇನ್ನು ಇಲ್ಲಿಗೆ ಈ ಸೆಷನ್ನ ಎಂಡ್ ಮಾಡೋಣ. ಓಕೆ.
ಖಂಡಿತ, thank you.
Thank you, thank you Kala.